ನೋಡಿ ಸ್ನೇಹಿತರೆ,
ನನ್ನ ಮಗಳು ಹಿಡ್ಕೊಂಡು ನಿಂತ್ಕೋತಾಳೆ ಇದನ್ನ. ನನ್ನ ಹತ್ರಕ್ಕೆ ಗಾನ್ಕೆ ಮಾಡೋದು.
ಏನು Hallikar ಲೋಕೇಶ್ ಫಾರ್ಮರ್ ಅನ್ನೋ ಒಂದು ಯೂಟ್ಯೂಬ್ ಚಾನಲಲ್ಲಿ ನನ್ನ ಹೆಸರು ಲೋಕೇಶ್ ಅಂತಲೇ ನೆನೆ.
ಇರ್ಲಿ, ನಾನು ಹಿಡಿತೀನಿ, ಆ ಥರ ಏನಿಲ್ಲ.
ಇವರು ನಮ್ಮ ಭಾವ, ನಮ್ಮ ಅಕ್ಕ ಯಜಮಾನ್ರು, ಇವ್ರ ಹೆಸ್ರು ಕೂಡ ಲೋಕೇಶನೇ, ಮಾವ ಮೇಕ್ಲಿಬ್ರು. ನಮ್ಮ ಮಾಮಾರ್ದನ್ನು ಕರನ ಇವತ್ತು ಏನು ನಮ್ಮ ರಾಮನಗರದಲ್ಲಿ ನಾವು ಚಾಮುಂಡೇಶ್ವರಿ ದೇವಸ್ಥಾನದ್ದು, ಕರಗ ದೇವಸ್ಥಾನದ್ದು ಏನು ಚಾಮುಂಡೇಶ್ವರಿ ಅನ್ನೋ ಹೆಸರು ಹೇಳ್ತೀವಿ. ನಮ್ಮ ಶ್ರೀರಾಮನ ಒಂದು ಎರಡನೇ ಉಗಮ ಸ್ಥಾನ ಅಂತ ಹೇಳ್ಬೋದು. ನಮ್ಮ ರಾಮದೇವರ ದೇವಸ್ಥಾನ ಆಗ್ಬೋದು, ಮತ್ತು ರೇವಣ ಸಿದ್ದೇಶ್ವರ ದೇವಸ್ಥಾನ ಆಗ್ಬೋದು. ನಮ್ಮಲ್ಲಿ ರಾಮನ ಬಗ್ಗೆ ಜಾಸ್ತಿ ಇದು. ಹೆಣ್ಣು ದೇವರು ಅಂತ ಬಂದಾಗ ಒಂದು ಚಾಮುಂಡೇಶ್ವರಿ ನಮ್ಮಲ್ಲಿ ನಡೀತಕ್ಕಂಥ ಅದ್ಧೂರಿ ಹಬ್ಬ ತುಂಬ ಒಂದು ವಿಜೃಂಭಣೆಯಿಂದ ಮಾಡ್ತಕ್ಕಂಥದ್ದು. ಆ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಇವತ್ತು ಚಾಮುಂಡಿ ಎಕ್ಸ್ಪ್ರೆಸ್ ಅನ್ನೋ ಒಂದು ಚಾಮುಂಡಿ ಗ್ರೂಪ್ಗೆ ಇವತ್ತು ನನ್ನ ಸ್ನೇಹಿತರಿಗೆ ಯೂಟ್ಯೂಬಲ್ಲಿ ಬಂದು ನನ್ನನ್ನು ಕೇಳ್ಕೊಂಡಾಗ, ಅಣ್ಣ ನನಗೊಂದು ಚಿಕ್ಕದೊಂದು ಕರ ಕೊಡಿಸಿ ಮನೆಗೆ ಅಂದರು. ಆಯ್ತಣ್ಣ ಕೊಡಿಸ್ತೀನಿ ಅಂತೇಳಿ ನಮ್ಮ ಮಾವರ ಹತ್ರ ಕೊಡಿಸಿದ್ದೀನಿ ಇವತ್ತು ಚಾಮುಂಡಿ ಗ್ರೂಪ್ಗೆ. ತುಂಬ ಒಂದು ಖುಷಿ ಆಗ್ತಿದೆ ನನಗೂ. ನಮ್ಮ ಮಾಮಾರಿಗೆ ಬಟ್ ಅಳು ಬರ್ತಾ ಇರ್ತದೆ, ಯಾಕೆಂದರೆ ಚಿಕ್ಕ ಕರನ ನಾವು ತೆಗೆದುಕೊಟ್ಟಿದ್ದು ಹೊಸ ಕರನ. ಇವತ್ತು ಅವ್ರಿಗೂ ಸ್ವಲ್ಪ ಮನ್ಸು ಬೇಜಾರಾಗಿರುತ್ತೆ, ಆದರೂ ಪರವಾಗಿಲ್ಲ, ಇಷ್ಟೊತ್ತಲ್ಲಿ ಕೊಡ್ತಾ ಇದ್ದೀವಿ. ತುಂಬ ಒಂದು ಖುಷಿಯಾಗಿದೆ ಇವತ್ತು. ಇದನ್ನು ನಾವು ಕೊಡಬೇಕಾದ್ರೆ ಇನ್ನೂ ಒಂದು ಖುಷಿ ಏನಂತಂದರೆ, ನಮ್ಮ ಮಾಮಾರು ಇದಕ್ಕೆ ಯಾವಾಗಲೂ ಬಂಗಾರ ಅಂತೇಳಿ ಒಂದು ಹೆಸರು ಕಟ್ಕೊಂಡಿದ್ರು. ಬಂಗಾರಿ ಅಂತಂದರೆ ಇಡೀ ತೋಟದಲ್ಲಿ ಎಲ್ಲೇ ಇದ್ರು ನೋಡ್ತಾ ಇರ್ಬೋದು, ಇಷ್ಟೊತ್ತಲ್ಲಿ ತೋಟ ಹಿಂಗಿದೆ, ಮಳೆ ಬೀಳ್ತಾ ಇದೆ, ತೋಟದಲ್ಲಿ ನಿಂತ್ಕೊಂಡು ಬಂಗಾರಿ ಅಂತ ಕೂಗಿದ್ರೆ ಸಾಕು ಬುಡುಬುಡು ಅಂತ ಓಡ್ ಬಂದ್ಬಿಡೋದು ನಮ್ಮ ಮಾಮರ ಹತ್ರ. ಬಟ್ ಬೇರೆಯವ್ರು ಯಾರ ಹತ್ರಕ್ಕೂ ಹೋಗ್ತಿರ್ಲಿಲ್ಲ, ಇಲ್ಲಿರೋರೆಲ್ಲ ಊರವ್ರು ಹೇಳೋರು. ಇವತ್ತು ರಾಮನಗರದ ಬಿಳುಗುಂಬ ಅನ್ನೋ ಒಂದು ಗ್ರಾಮದಿಂದ ಇವತ್ತು ನಮ್ಮ ಮಾಮಾರ ದನನ ಇವತ್ತು ನಾನು ನನ್ನ ಸ್ನೇಹಿತರಿಗೆ ಚಾಮುಂಡಿ ಗ್ರೂಪ್ಗೆ ಕೊಡ್ತಾ ಇದ್ದೀನಿ. ಅದಕ್ಕೆ ಹೆಸರು ಕೂಡ ಕಟ್ಟಿದ್ದೀವಿ, ಬಂಗಾರಿ ಅಂತ. ಹೆಸರು ಹಂಗೆ ಕೂಡ ಇರಬೇಕದು, ಒಂದಿನ ಮೆರೆದು ಒಂದು ಖುಷಿ ಕೊಡಬೇಕು, ಎಲ್ರಿಗೂ ಒಳ್ಳೇದು ಮಾಡಬೇಕು ಅಂತ ಅನ್ನೋ ಒಂದು ಇದರಲ್ಲಿ ಇವತ್ತು ಇದನ್ನು ನಾವು 1,01,001 ರೂಪಾಯಿಗೆ ನಾವು ಇದನ್ನು ಕೊಟ್ಟಿದ್ದೀವಿ. ಅವ್ರಿಗೂ ಕೂಡ ಮುಂದಿನ ಮನೇಲಿ ಚೆನ್ನಾಗಿರಲಿ, ಹೋಗಿ ಬೆಳೀಲಿ ಅಂತೇಳಿ ನಾನು ತುಂಬ ಕೇಳ್ಕೊತಾ ಇದ್ದೀನಿ. ತುಂಬ ಧನ್ಯವಾದ ಅಣ್ಣ. ನೀವೇನಾರು ಹೇಳ್ತೀರಾ?
ತುಂಬಾ ಖುಷಿ ಆಯ್ತು ನನಗೆ. ಲೋಕೇಶ್ ಅಣ್ಣನಿಗೆ ನಾನು thanks ಹೇಳ್ಬೇಕು, ಮತ್ತೆ ಅಣ್ಣನಿಗೆ thanks ಹೇಳ್ಬೇಕು. ಇಬ್ಬರ ಹೆಸರು ಒಂದೇನೆ.
ನಮ್ಮ ಅಮ್ಮನಿಗೆ ಹೇಳಿ ಇಬ್ಬರ ಹೆಸರು ಅಂತ.
ನನ್ನನ್ನ ಫೋನ್ ಮಾಡಿದ ತಕ್ಷಣ ಕರೆದು ಕೊಟ್ಟಿದ್ದಕ್ಕೆ ಇದಕ್ಕೆ ತುಂಬಾ thanks ಅಣ್ಣ ನಿಮ್ಮಿಬ್ಬರಿಗೂ.
ಓಕೆ, ಇರಲಿ.
ನಮ್ಮ ಚಾಮುಂಡಿ ಗ್ರೂಪ್ಸ್ ಅಲ್ಲಿ ಇದು ಚೆನ್ನಾಗಿ ಮೆರೀತದೆ.
ಹೌದು
ಇದ್ರ ಹೆಸರು ಬಂದು ನಾವು ಬಂಗಾರಿ ಅಂತಾನೆ ಕರೀತಾ ಇದ್ದೀವಿ.
ಹೌದು.
ಅದೇ ಹೆಸರಲ್ಲಿ ನಾನು ಬಿಡ್ತೀನಿ ಇದನ್ನ, ಬಸ್ತಿ ಬಂಗಾರಿ ಅಂತ ಬಿಡ್ತೀನಿ ನಾನು.
ಇಲ್ಲ ಬಸ್ತಿ ಬಂಗಾರಿ ಅಂತನಾರು ಬಿಡಿ, ಇಲ್ಲ ಅಂದರೆ ಬಸ್ತಿ ಮಗಳಾಗಿರೋದ್ರಿಂದ, ಇಲ್ಲ ರಾಮನಗರ ಬಂಗಾರಿ ಅಂತ ಬಿಟ್ಟರು ನಮ್ಮ ರಾಮನಗರದ ಹೆಸರು ಒಂದು ಬಂದರೆ ಒಂದು ಖುಷಿ.
100% ಬಿಡ್ತೀನಿ ಅದೇ ಹೆಸರಲ್ಲಿ, ಅದೇ
ಇಲ್ಲ ರಾಮನಗರ ಬಂಗಾರಿ, ಇಲ್ಲ ಬಸ್ತಿ ಮಗಳ ಬಂಗಾರಿ.
ಬಸ್ತಿ ಬಂಗಾರಿ ಅಂತಾನೆ ಬಿಡ್ತೀನಿ.
ಓಕೆ, ತುಂಬ ಖುಷಿ ಆಗುತ್ತೆ. ಬೇಕಾದ್ರೆ ಬ್ರ್ಯಾಕೆಟಲ್ಲಿ ರಾಮನಗರ ಅಂತ ಹಾಕಿ ನೀವು
ಎರದುಗಟ್ಟು ತಮಿಳ್ನಾಡಿಗೆ ಬರುತ್ತೆ. ತಮಿಳ್ನಾಡು, ಆಂಧ್ರ ಚಾಮುಂಡಿ ಗ್ರೂಪ್ಸು
ಎಲ್ಲ ನೀವು ಎಲ್ಲಿಗೆ ಹೋದರೂ ದಯವಿಟ್ಟು ಆ ಹೆಸರನ್ನ ಮಾತ್ರ ಯಾವುದೇ ಕಾರಣಕ್ಕೂ ಇದು ಮಾಡಬೇಡಿ.
ಬಿಡ್ತೀನಿ.
ನಮ್ಮ ಮಾಮಾರ್ ಕಟ್ಟಿರೋದವ್ರ ಪ್ರೀತಿಯಿಂದ. ಅಮ್ಮ ನಿಮಗೆ ಸ್ವಲ್ಪ ಬೇಜಾರಾಗ್ತಿದೆ ಅನಿಸುತ್ತೆ.
ಅದು ಯಾವಾಗಿಟ್ರು ನಮ್ಮ ಹತ್ರ ಬಂಗಾರಿನೇ.
ಇರ್ಲಿ ಇರ್ಲಿ ಇರ್ಲಿ.
ಏನೂ ಮಾಡೋಕ್ಕಾಗಲ್ಲ, ಯಾಕೆಂದರೆ ಇವತ್ತು ಅವ್ರ ಮನೇಲೂ ಕೂಡ ನೋಡಿ ಇಲ್ಲಿ ಗಂಜಲ ಹಾಕಿದೆ, ಅಲ್ಲಿ ತಪ್ಪೆ ಹಾಕಬೇಕು, ಏನೋ ಒಂದು ಯಶಸ್ಸು ಸಿಗಬೇಕು. ಇವತ್ತು ನಾಳೆ ಬೆಳಗ್ಗೆನೇ ತಗೊಂಡೋಗಿ ನೀವು ನಿಮ್ಮ ಜಾಗದಲ್ಲಿ ಮೆರೆಸಿದ್ರು ನಮ್ಮ ದನ ಮೆರಿಬೇಕು, ಅದೊಂದು ತುಂಬ ಒಂದು ಖುಷಿ.
100% ಮೆರೆಸ್ತೀನಿ.
ಓಕೆ ಅಣ್ಣ, thank you, thank you very much. Okay okay okay.
Thanks ಅಣ್ಣ.
ಚೆನ್ನಾಗಿ ನೋಡ್ಕೊಳ್ಳಿ.
ಅಣ್ಣ,
ಇಲ್ಲ ಮಮ್ಮ,
ನನ್ನ ಮಕ್ಳ ಥರ, ಮಕ್ಳ ಥರನೇ ನೋಡ್ಕೊಂಡಿರ್ಬೇಕು ಇದನ್ನ.
ಮಗಳಿಗಿಂತ ಚೆನ್ನಾಗಿ ನೋಡ್ಕೊಂತೀನಿ.
ನಿನ್ನ ಹೆಸ್ರನ್ನ ಕಾಪಾಡಿ ತೋರಿಸ್ತಾರೆ.
ತೋರಿಸ್ತೀನಿ,
ನಿನ್ ಒಂದಲ್ಲ ಒಂದಿನ ನಿನ್ನ ಕರೆಸ್ತಾರೆ, 100% ಕರೆಸ್ತಾರೆ ಅವರು.
ಕರೆಸ್ತೀನಿ, 100%.
ನಾನಿಲ್ಲ, ನಾನೇ ಹುಡ್ಕೊಬತ್ತೀನಿ. ನಾನು ನೋಡ್ಬೇಕು ಅಂದ್ರೆ ಬಂದ್ಬಿಡ್ತೀನಿ ನಾನೇನೆ. ಹುಡ್ಕೊಂಬ. ಆಯ್ತು ಆಯ್ತು, ಸುಮ್ಮನೆ ಇರಬೇಕು.
ಒಂದು 10 ರೂಪಾಯಿ ಚಿಲ್ಲರೆ ಇದೆ.
ಇಲ್ಲ ಇಲ್ಲ, ಇರಲಿ ಇರಲಿ ಇರಲಿ, ಬನ್ನಿ ಬನ್ನಿ ಅಣ್ಣ.
ಕೊಡ ಇಲ್ಲಿ, ಚೇಂಜ್ ಕೊಡಿ ಇಲ್ಲಿ.
ಐತೆ
ನಾವು ಕೊಟ್ಬಿಟ್ಟು ಇಸ್ಕೊಂಡಿದ್ದೀವ.
ಅಲ್ಲ, ನೀವು ಕೊಡ್ಬೇಕಾ ಅವ್ರು ಕೊಡ್ಬೇಕು?
ಏ
ಅವ್ರು ಕೊಡೋದು.
ಓ, ನಮ್ಮ ಮಾಮ ಮುತ್ತೈದೆ ಸ್ಥಾನ ಕೊಡಕ್ಕ?
ಹ್ಞೂ,
ಓಕೆ ಓಕೆ ಓಕೆ,
ಚೇಂಜ್ ಇರಬೇಕು.
ತೊಗೊಳ್ಳಿ, ಕೊಡಿ ಕೊಡು ಮಾಮ, ಬದುಕ್ಲಿ ಖುಷಿಯಾಗಿ.
ಕೊಡು ಕೊಡು. ಬರ ಬರ ಬರಮ್ಮ.
ಹ್ಞೂ, ಕರ್ಕೊಂಬನ್ನಿ
ಬರುತ್ತೆ ಬರುತ್ತೆ.
ನಡಿ. ಇರೋ, ಓಡ್ಬಿಡ್ತದೆ, ಬಿಟ್ಟು ಎಳ್ದು ಬಿಡ್ತದೆ, ಎಳ್ದು ಬಿಡ್ತೈತೆ. ನಿಧಾನ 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 ನಿಧಾನ, ಹೊಡ್ಕೊತೈತೆ. ನಿಧಾನ ನಿಧಾನ ನಿಧಾನ. ಬಿಟ್ಬಿಡ್ರು ಬಿಟ್ಬಿಡ್ರು. ನಾನು ಹೇಳ್ದೆ ಅದಕ್ಕೆ, ಅದು ನಾನು ಹಿಡ್ಕೊಬತ್ತೀನಿ ಅಂತ ಹೇಳಿದೆ ಅದಕ್ಕೇನೆ.
ಅಲ್ಲ, ಸ್ವಲ್ಪ ದೂರ ಇಟ್ಕೋಬೇಕು.
ಇಲ್ಲ ಇಲ್ಲ, ನಾನು ಹಿಡ್ಕೊ ಬರ್ತಿದ್ದೆ. ನಾನು ಅದನ್ನು ಬರೋದು ನನ್ನ ಜೊತೆ ಫುಲ್ ಗಾಬರಿ ಆಗೋಯ್ತದೆ.
ಮಮ್ಮ. ಈ ಆ ಬಾಗಿಲು ತೆಗೀರಿ, ಒಳಕೋಯ್ತದೆ.
ಹೋಗಲ್ಲ, ಯಾವುದೇ ಕಾರಣಕ್ಕೂ ಒಳಗಡೆ ಹೋಗಲ್ಲ, ಹೋಗಲ್ಲ.
ಹಾಂ,
ಮೂಲೆ ನಿಂತ್ಕೋತದೆ ಇವಾಗ.
ಏ ನಾನು ಓಡಿಸ್ಕೊಬತ್ತೀನಿ ತಗೊಳ್ಳಿ.
ಓಡ್ತೀವಿ. ಗೇಟ್ ಹಾಕೈತಾ?
ಇಲ್ಲ ಅದೇ ಹಾಂ
ಅದಕ್ಕೆ ನಾನು ಹೇಳಿದ್ದು, ಕೈಗೆ ಮಾತ್ರ ಸಿಗಲ್ಲ ಅದು.
ನಾನು ಸರಿ.
ಇಲ್ಲ, మన కర్ణాటక
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಆಲ್ರೆಡಿ ಅರ್ಧ ರೋಡಿಗೆ ಬಂದಿದ್ದೀವಿ ಮಳೆ ಅಂದ್ಬಿಟ್ಟು. ಇಲ್ಲಿ ಇವಾಗ ನನ್ನನ್ನ ಮನೆಗೆ ಬಿಟ್ಟು ಅವ್ರು ಹೋಗ್ತಿದ್ದಾರೆ ಅವ್ರವ್ರಿಗೆ. ಏ ಇರಮ್ಮ ಬಂಗಾರಿ, ಇಲ್ಲ ಆಯ್ತು ಆಯ್ತು, ಕೂಲ್ ಕೂಲ್. ನಮ್ಮ ಬಂಗಾರಿನ ಇವತ್ತು ನಮ್ಮ ರಾಮನಗರದಿಂದ ಚಾಮುಂಡಿ ಗ್ರೂಪ್ಗೆ ಕಳಿಸ್ಕೊಡ್ತಾ ಇದ್ದೀನಿ. ತುಂಬ ಒಂದು ಖುಷಿ ಆಗ್ತಿದೆ. ಬಟ್ ಅವರು ತೆಲುಗಲ್ಲಿ ಇರೋದು, ತೆಲುಗಲ್ಲಿ ಮಾತಾಡೋದು, ನಮ್ಗಳಿಗೆ ಅಷ್ಟು ತೆಲುಗು ಬರಲ್ಲ. ಆದರೂ ಅವ್ರು ಹೇಳ್ತಾರೆ, ಅದನ್ನ ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಹೊರಗಿನವರು ಕೂಡ ನನ್ಗೊಂದು ಸಪೋರ್ಟ್ ಮಾಡಿ.
Hallikar ಫಾರ್ಮ್ ಹೌಸ್ ఉంది మన కర్ణాటకలో రామ్నగర్లో. అన్న లోకేష్ అనేసి మనకి చాలా బాగా హెల్ప్ చేస్తాడు. మనకి హల్లికారు కొంచెం ఇంకా పెంచాలా, బాగా చూద్దాము. ఎవరికైనా కావాలంటే లొకేషన్ కాంటాక్ట్ చేయండి. చాలా మంచి వ్యక్తి. బాగా డెవలప్మెంట్ చేద్దాము. అందరూ లైక్ చేయండి, సబ్స్క్రైబ్ చేసుకోండి. Thank you, thank you.
Thank you.
ಕಿತ್ಕೊಂಡು ಹೊಡಬಿಡ್ತದೆ ನಿನ್ನ ಕೈಲಾದ್ರೆ.
ಆಯ್ತದೆ. ಹಾಂ ಹಾಂ, ಸಿಗಲ್ಲ ಸಿಗಲ್ಲ ಇನ್ನ. ಏ ಬರಲಿ ಮಗನ, ಬರಲಿ, ಬರಮ್ಮ. ಯಾರದಾಕ್ಬಿಡ್ತದೆ, ಯಾರು ಮುಟ್ಟಂಗಿಲ್ಲ ಅದಕ್ಕೆ. ಓಹೋ, ಒಂದೊಂದಲ್ಲ ಅದು ಹುಸಿ ಆಡ್ತದ. ನಡಿ ಬರೇ. ಯಾಕೆ ಏನು ಮಾಡ, ಸುಮ್ಮನಿರು. ಬಾ ನಡಿ, ನಡಿಯಮ್ಮ.